I'm Dr. Kapil Bhatia, cataract and refractive surgeon at the Rajajinagar branch of Vasan ASG Eye Care. Recently, we are launching right now Contoura Vision, which is the cutting edge technology available right now <clears throat> to give more than perfect vision to the patient. Okay, usually when we do LASIK, we give 6/6 vision, but the quality is somewhere compromised. But with Contoura, we don't we not only get the quantity, but the quality, the color, the contrast, motion, everything. The patient from the next day is able to do all his job. There's a clear-cut difference between a patient undergoing a normal LASIK and a Contoura LASIK. So with this technology, we are here to give all our patients perfect and a wonderful vision.
ಒಂದು ಹೊಸದು ಒಂದು ಲೇಸಿಕ್ ಮಿಷಿನ್ದು ಸಿಸ್ಟಮ್ನ ಲಾಂಚ್ ಮಾಡಿದ್ದೀವಿ. ಎಲ್ಲರಿಗೂ ಗೊತ್ತಿರೋ ಹಾಗೆ ಕನ್ನಡಕದಿಂದ ಸ್ವಾತಂತ್ರ್ಯ ಬೇಕು ಅಂದರೆ ಈ ಪ್ರೊಸೀಜರ್ ಮಾಡಿಸ್ಕೋತೀವಿ ಅಂತ ಎಲ್ಲರಿಗೂ ಗೊತ್ತು, ಲ್ಯಾಸಿಕ್ ಅನ್ನೋದು ಗೊತ್ತು. ಬಟ್ ಲ್ಯಾಸಿಕಲ್ಲಿ ಒಂದು ಹೊಸ ಅಡ್ವಾನ್ಸ್ ಬಂದಿರೋದೇನೆಂದರೆ, ನಿಮಗೆ ಎಲ್ಲರಿಗೂ ಗೊತ್ತಿರೋ ಹಾಗೆ ರೆಡಿಮೇಡ್ ಬಟ್ಟೆಗೂ ಟೈಲರ್ ಮೇಡ್ ಬಟ್ಟೆಗೂ ಎಷ್ಟು ವ್ಯತ್ಯಾಸ ಇರುತ್ತೋ ಅದೇ ರೀತಿಲಿ ಲ್ಯಾಸಿಕ್ಗೂ ಕಾಂಟೂರಾಗೂ ಆ ಡಿಫ್ರೆನ್ಸ್ ಇದೆ, ಆ ವ್ಯತ್ಯಾಸ ಇದೆ. ಸೊ ನಿಮಗೆ ಈ ನಿಮ್ಮ ಕಣ್ಣುಗಳಲ್ಲಿರೋ ಒಂದು ವಿಶೇಷತೆಗೆ ತಕ್ಕನಾಗಿ ಈ ಒಂದು ಟೆಕ್ನಾಲಜಿ ನಿಮ್ಮ ಕಣ್ಣಿಗೆ ಲೇಸರ್ನ ಡೆಲಿವರಿ ಮಾಡುತ್ತೆ. ಸೊ ಅದರಿಂದ ಏನಾಗುತ್ತೆ, ಮುಂಚೆ ಥರ ಎಲ್ಲರಿಗೂ ಒಂದೇ ಥರ ಟ್ರೀಟ್ಮೆಂಟ್ ಮಾಡೋ ಬದಲು ಅವರವರ ಕಣ್ಣಿನ ಒಂದು ವಿಶೇಷತೆ ತಕ್ಕನಾಗಿ ನಾವು ಈ ಟ್ರೀಟ್ಮೆಂಟ್ನ ಕೊಡ್ತೀವಿ. ಸೊ ಇದರಿಂದ ಏನಾಗುತ್ತೆ, ನಿಮ್ಮದು ದೃಷ್ಟಿ ಏನು ನೋಡ್ತೀರೋ ನೀವು ಅದಕ್ಕಿಂತ ತುಂಬ ಚೆನ್ನಾಗಿರೋ ಒಂದು ದೃಷ್ಟಿ ಕಾಣುತ್ತೆ, ಕನ್ನಡಕದಿಂದ ಸ್ವಾತಂತ್ರ್ಯ ಸಿಗುತ್ತೆ.
ಮೊದಲಿನ ಕಾಸ್ಟ್ ಆಫ್ ಎಫೆಕ್ಟ್ಗೂ ಇವಾಗಿನ ಕಾಸ್ಟ್ ಆಫ್ ಎಫೆಕ್ಟ್ಗೂ ಮತ್ತು ಆ ಟೈಮಿಂಗ್ಸ್ ಡ್ಯೂರೇಷನ್ ಏನು ಡಿಫ್ರೆನ್ಸ್ ಐತೆ?
ಸರ್ಜಿಕಲ್ ಟೆಕ್ನಾಲಜಿ ವ್ಯತ್ಯಾಸ ಆಗಿದೆ ಹೊರತು ಪ್ರೊಸೀಜರಲ್ಲಿ ಏನು ತುಂಬ ವ್ಯತ್ಯಾಸ ಆಗಲ್ಲ ಪೇಷಂಟ್ಗೆ. ನಿಮ್ಗೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಡಾಕ್ಟ್ರು 10 ನಿಮಿಷ ಅಂತ ಹೇಳಿದ್ರು, 10 ನಿಮಿಷ ನಾವು ರೆಡಿ ಮಾಡ್ಕೊಳೋದ್ರಿಂದ ಪೇಷಂಟ್ನ ಎಬ್ಸೋವರೆಗೂ ಆಗೋ ಟೈಮು. ಲೇಸರ್ ಮಾಡೋದಕ್ಕೆ ಕೇವಲ 30 ಸೆಕೆಂಡ್ ಆಗೋದು ಅಷ್ಟೇ. 30 ಸೆಕೆಂಡಲ್ಲಿ ನಿಮ್ಮ ಕರಿಗುಡ್ಡೆಯಲ್ಲಿರೋ ಒಂದು ಪವರ್ನ ತೆಗೆಯುವಂಥ ಟೆಕ್ನಾಲಜಿ ಇದು. ತುಂಬ ಆಶ್ಚರ್ಯಚಕಿತ ಆಗುತ್ತೆ ಪೇಷಂಟ್. ಇಮಿಡಿಯೇಟಾಗಿ ಅವ್ರಿಗೆ ಎಷ್ಟು ಸಂತೋಷ ಆಗುತ್ತೆ ಅಂದರೆ, ಒಂದು 1 ಅವರ್ 2 ಅವರ್ಸಲ್ಲಿ ಅವ್ರಿಗೆ ಕ್ಲಿಯರಾಗಿ ಕಾಣುತ್ತೆ. ಮನೆಗೆ 1 ಅವರ್ 2 ಅವರ್ಸಲ್ಲೇ ಮನೆಗೆ ವಾಪಸ್ ಕಳಿಸ್ತೀವಿ ನಾವು. ನೆಕ್ಸ್ಟ್ ದಿನ ಬಂದು ಅವ್ರ ಕಣ್ಣೆಲ್ಲ ಚೆನ್ನಾಗಿದೆಯಾ ಅಂತ ಚೆಕ್ ಮಾಡ್ಕೋಬೇಕಾದ್ರೆ ಅವ್ರ ಮುಖದಲ್ಲಿ ಕಾಣೋ ಒಂದು ನಗು ನಿಮಗೆ ನಾವು ಹೇಳೋಕ್ಕಾಗಲ್ಲ. ನೀವು ಯಾರಾದರೂ ನಿಮ್ಗಳಲ್ಲೇ ಒಬ್ರು ಮಾಡಿಸ್ಕೊಂಡಾಗ ಗೊತ್ತಾಗುತ್ತೆ.
ಅಲ್ಲ ಮೇಡಮ್, ಮತ್ತೆ ಇದು ಕಾಸ್ಟ್ ಎಫೆಕ್ಟ್ ಹೆಂಗೈತೆ ಅಂದರೆ ಪ್ರೈಸ್ ರೇಟಲ್ಲಿ ಅಂದರೆ ಮೊದಲಿಗೂ ಇವಾಗ ಇಷ್ಟು ಡಿಫ್ರೆನ್ಸ್ ಆಗಿ ಬರುತ್ತೆ?
ಸ್ವಲ್ಪ ಡಿಫ್ರೆನ್ಸ್ ಇದ್ದೇ ಇರುತ್ತೆ ಅಲ್ವಾ? ಒಂದು ಹೊಸ ಟೆಕ್ನಾಲಜಿ ಬಂದಿದೆ ಅಂದರೆ ಅದರದ್ದು ಮ್ಯಾನುಫ್ಯಾಕ್ಚರ್ ಮಾಡೋರು ಅದ್ರ ಪೇಟೆಂಟ್ ಅಂತ ಏನು ಟೆಕ್ನಾಲಜಿ ಇಟ್ಕೊಂಡಿರ್ತಾರೋ ಅದ್ರ ಕಾಸ್ಟ್ ಅದ್ರ ಮೇಲೆ ಹಾಕಿ ಹಾಕ್ತಾರೆ. ಒಂದು 30 to 40% ಜಾಸ್ತಿ ಆಗುತ್ತೆ ಹಳೆ ಟೆಕ್ನಾಲಜಿಗೂ ಈ ಹೊಸ ಟೆಕ್ನಾಲಜಿ.
ಈ ಪೇಟೆಂಟ್ ನಿಮ್ಮ ವಾಸನ್ ಐ ಕೇರ್ ಮಾತ್ರ ಅಲ್ಲ?
ಇಲ್ಲ ಇಲ್ಲ, ನಮ್ದಲ್ಲ ಇದು. ಮೆಷಿನ್ನು ಕಂಪ್ನಿಯವ್ರು ಕೊಡ್ತಾರೆ, ನಾವು ಇಲ್ಲಿ ಮಷಿನ್ನ ಕೊಂಡ್ಕೊಂಡು ಇಟ್ಟಿದ್ದೀವಿ. ಮೆಷಿನ್ಗೆ ಕಮ್ಮಿ ಅಂತೂ ಇಲ್ಲ, ಆಲ್ಮೋಸ್ಟ್ 10 ಕೋಟಿ ರೂಪಾಯಿ ಆಗುತ್ತೆ ಅದಕ್ಕೆ.
ಅಲ್ಲ ಮೇಡಮ್, ಪರ್ಟಿಕ್ಯುಲರ್ ಅಂದರೆ ಇಂಥ ಡಾಕ್ಟ್ರೇ ಮಾಡಬೇಕು, ಇಂಥವರೇ ಮಾಡಬೇಕು ಅನ್ನೋದೇ.
ಹೌದು, ಈ ಡಿಪಾರ್ಟ್ಮೆಂಟ್ ಬಗ್ಗೆ ಹೇಳಬೇಕು ಅಂದ್ರೆ ಇವೆಲ್ಲ ನಿಮ್ಮನ್ನ ಇಂಟ್ರೊಡ್ಯೂಸ್ ಮಾಡಿಸಿದವರು ನಾನು ಅದರಲ್ಲಿ ಒಬ್ಳು ಅಲ್ಲ. ಇಲ್ಲಿ ಡಾಕ್ಟರ್ ಕಪಿಲ್ ಆಗಲಿ, ಡಾಕ್ಟರ್ ದೇವಿಕಾ, ಡಾಕ್ಟರ್ ಹರ್ಷವರ್ಧನ್, ಡಾಕ್ಟರ್ ವೀಣಾ ಪ್ರಭು ಇವರೆಲ್ಲ ರಿಫ್ರಾಕ್ಟಿವ್ ಸರ್ಜರಿ ಅನ್ನೋ ಒಂದು ಸ್ಪೆಷಾಲಿಟಿಲಿ ನ್ಯೂನ್ಯತೆ ಪಡ್ಕೊಂಡಿರ್ತಾರೆ, ಆ ಫೆಲೋಶಿಪ್ ಮಾಡಿರ್ತಾರೆ. ಅಂಥವ್ರು ಮಾತ್ರ ಇದನ್ನ ಮಾಡೋವಂಥ ಒಂದು ಪ್ರಬುದ್ಧತೆ ಇಟ್ಕೊಂಡಿರ್ತಾರೆ.
ಅಂದರೆ ಅದಕ್ಕಂತ ಪರ್ಟಿಕ್ಯುಲರ್ ಒಂದು ಟ್ರೈನಿಂಗ್ ತಗೊಳಿದ್ರೆ ಮಾತ್ರ ಮಾಡ್ಬೋದು.
ಹೌದು, ಅದು ನಾವು MS ಮುಗಿಸಿದ ಮೇಲೆ ಮಾಡೋವಂಥ ಇನ್ನೊಂದು 2 ವರ್ಷದ ಎಕ್ಸ್ಟ್ರಾ ಟ್ರೈನಿಂಗ್ ಅದು.
ಓಕೆ, ಮತ್ತೆ ಮೇಡಮ್, ಇದು <clears throat> ಇವಾಗ ಇದುವರೆಗೆ ಎಷ್ಟು ಜನ ಪೇಷಂಟ್ಸ್ಗೆ ಅಟೆಂಡ್ ಆಗಿದ್ದೀರಾ?
ಈ ಹೊಸದು ಇವಾಗ ತಾನೇ ಲಾಂಚ್ ಆಗಿರೋದಲ್ವಾ. ನಮಗೆ ಕಪಿಲ್ ಅವ್ರು ಹೇಳೋದು 100 ಐಗಳು ಮಾಡಿದ್ವಿ ಅಂದರೆ 50 ಪೇಷಂಟಲ್ಲಿ 40% ಇದಕ್ಕೆ ಆಪ್ಟ್ ಮಾಡ್ಕೊಂಡಿದ್ದಾರೆ. ಸೊ ಪೇಷಂಟ್ ನಾವು ಕಂಪ್ಯಾರಿಟಿವ್ ಅನಾಲಿಸಿಸ್ ಮಾಡ್ತಾ ಇದೀವಿ, ಹಳೇದಕ್ಕೂ ಹೊಸದಕ್ಕೂ ಪೇಷಂಟಲ್ಲಿ ಎಷ್ಟು ಡಿಫ್ರೆನ್ಸ್ ಇದೆ ಅಂತ. ಡೆಫಿನೆಟ್ ಆಗಿ ನಮ್ಗೆ ಗೊತ್ತಿರೋ ಹಾಗೆ ಕಾಂಟೂರಲ್ಲಿ ಒಂದು ಡಿಫ್ರೆನ್ಸ್ ಕಂಡೇ ಕಾಣುತ್ತೆ. ಪೇಷಂಟ್ ನಮಗೆ ವಿಷನ್ ಕ್ವಾಲಿಟಿ ಆಗಲಿ, ನಾವು ಆಮೇಲೆ ಅವ್ರಿಗೆ ಕೆಲವೊಂದು ಟೆಸ್ಟ್ಗಳು ಮಾಡ್ತೀವಿ, ಅದರಲ್ಲಿ ತುಂಬ ಚೆನ್ನಾಗಿ ಅವರು ಟೆಸ್ಟ್ಗಳು ಪಾಸ್ ಮಾಡ್ತಾರೆ.
We must feel very happy and proud. Today Vasan first time ಈ ಕಾಂಟೂರ surgery, particularly cataract ಇರೋರಿಗೆ it's one of the ಇದಕ್ಕಿಂತ ಮೊದಲು ಲ್ಯಾಸಿಕ್ ಇತ್ತು. That itself was an advanced surgery. ಅದಕ್ಕಿಂತ ಅಡ್ವಾನ್ಸ್ ಸರ್ಜರಿ ಬಂದಾಗ ಜನಗಳಿಗೆ ತುಂಬ ಒಳ್ಳೆಯದಾಗುತ್ತೆ. ಬಟ್ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು, ಇಂಥ ಒಂದು ಟೆಕ್ನಾಲಜಿ ಇದೆ. ಬಟ್ ಅಲ್ಟಿಮೇಟ್ಲಿ ನಾನೇನು ರಿಕ್ವೆಸ್ಟ್ ಮಾಡೋದು ಅಂದರೆ, it should be reachable financially, it should be reachable. ಎಲ್ಲೋ ಒಂದು ಕಡೆ ಸರ್ಕಾರಕ್ಕೆ ಗಮನಕ್ಕೆ ತಂದು ಇವೆಲ್ಲ ಇನ್ಶೂರೆನ್ಸ್ನಿಂದ ಕೂಡ ಅಪ್ರೂವ್ ಆಗೋ ರೀತಿ ಮಾಡಿದರೆ it's very nice, it's very useful. I really, as a senior surgeon in general surgery, I appreciate this latest advancement and ಜನಗಳಿಗೆ ಇದರಿಂದ ಉಪಯೋಗ ಆಗಲಿ.
ಅದು ವಾಸನ್ ಐ ಕೇರ್ದು ಇದರ ಲೇಸಿಕ್ ಕಾಂಟೋರಾ, ಅದು ನ್ಯೂ ಟೆಕ್ನಿಕ್ ಇವಾಗ ಬಂದಿದೆ. ಅದು ಇನಾಗ್ರೇಷನ್ಗೆ ಬಂದಿದ್ದೀನಿ. ಸರ್ಜನ್ ಎಲ್ಲ ಹೇಳಿದ್ದಾರೆ ಇವಾಗ ಯಾವ ಥರ ಮಾಡ್ತಾರೆ, ಆದಮೇಲೆ ಮೆಷರ್ಮೆಂಟ್ ಚೆನ್ನಾಗಿ ಮಾಡ್ತಾರೆ. ಮೆಷರ್ಮೆಂಟನ್ನು ಮಾಡಿದ ಮೇಲೆ ಒಬ್ಬೊಬ್ಬರಿಗೂ ಒಬ್ಬೊಬ್ಬರು ಪೇಷಂಟ್ಗೂ ಕಸ್ಟಮ್ ಮೇಡ್ ಥರ ಮಾಡ್ಬೋದು. ಏನೋ ಇವಾಗ ಸ್ಪೆಕ್ಸ್ ಮಾಡಿದ್ದೀವಿ ನಾವು, ಇದು 1 1.4 ಎಲ್ಲದಕ್ಕೂ ಒಂದೇ ಇದೆ. ಇಲ್ಲ ಸ್ಪೆಕ್ಸ್ ಹಾಕಿಸ್ಬಿಟ್ಟು ಲೆಸಿಕ್ ಸರ್ಜರಿ ಮಾಡಿದ ನಾವು, ಅದು ಒಂದು it's more or less same, all ಪೇಷಂಟಿಗೆ same measurement same ಆಗಿದೆ. ಏನು ಕರೆಕ್ಷನ್ ಮಾಡಬೇಕು ಇವಾಗ ಕಾಂಟೂರ್ ಮೇಲೆ measurement, new measurements I think they will take. That will make it your surgery is a custom built for the person, and both the eyes I think they can do it the same day, and the next day patient can be ready for his
ನೀವು ಯಾವ ಥರ ವಾಸನ್ ಏರ್ ಕೈಗೆ ವಿಸಿಟ್ ಮಾಡಿ ಏನಾರು ಚೆಕ್ ಮಾಡಿ ಮಾಡಿಸ್ಕೊಂಡಿದ್ರೆ ಹೇಗಿತ್ತು experience?
Experience good. I think the doctors are very friendly, and I think I have seen the Vasan Eye Care across the India also, many places. I think it's a good, good, good facilities and good service and good after surgery also taking care of the people.
ನಮಸ್ಕಾರ, ನಾನು Doctor Veena Prabhu, cataract and refractive surgeon, Vasan EST I ಹಾಸ್ಪಿಟಲಲ್ಲಿ work ಮಾಡ್ತಾ ಇದ್ದೀನಿ. ಇವತ್ತು ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ, ನಾವು ನಮ್ಮ ಕಾಂಟೂರಾ ವಿಷನ್ ಕರೆಕ್ಷನ್ ಸರ್ವಿಸ್ ಅದನ್ನು ಇಲ್ಲಿ ಲಾಂಚ್ ಮಾಡಿದ್ದಕ್ಕೆ. ಇದು ಆಲ್ರೆಡಿ ನಿಮಗೆ ಹೇಳಿರೋ ಹಾಗೆ ಇಷ್ಟೊಂದೆಲ್ಲ ಎಕ್ಸ್ಪ್ಲೈನ್ ಮಾಡಿದ್ದಾರೆ, ಅತ್ಯಾಧುನಿಕ ಲೇಸಿಕ್ ಟೆಕ್ನಾಲಜಿ. ಸೊ ನಮ್ಮ ಕಣ್ಣಿನ ನಾರ್ಮಲ್ ವಿಷನ್ನಿಂದ ನಾವು ಸೂಪರ್ ವಿಷನ್ ಕಡೆ ಹೋಗ್ತಾ ಇದ್ದೀವಿ. ನಾರ್ಮಲ್ ವಿಷನ್ ಅಂದರೆ ಕನ್ನಡಕ ನಂಬರ್, ಕನ್ನಡಕದ ಜೊತೆಗೆ ನಮಗೆ ಎಷ್ಟು ಕಾಣ್ತಾ ಇದೆಯಲ್ಲ ಅಷ್ಟನ್ನೇ ಲೇಸಿಕ್ ಸರ್ಜರಿ ಮಾಡಿದಾಗ, ನಾರ್ಮಲ್ ಲೇಸಿಕ್ ಸರ್ಜರಿ ಮಾಡಿದಾಗ ಅಷ್ಟು ವಿಷನ್ ಕಾಣುತ್ತೆ. ಆದರೆ ಈ ಕಾಂಟೂರಾ ಟೆಕ್ನಾಲಜಿನಲ್ಲಿ we are going towards super vision, ಅಂದರೆ ಅದಕ್ಕಿಂತಾನೂ ಇನ್ನೂ ಉತ್ತಮವಾದ ದೃಷ್ಟಿ ಬರೋ ಹಾಗೆ ಮಾಡೋದಕ್ಕೆ ಇದು ನಾವು ಟ್ರೈ ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ತನಕ ಇಲ್ಲಿ ಎಷ್ಟು ಕಣ್ಣುಗಳಲ್ಲಿ ಅಥವಾ ಎಷ್ಟು ಪೇಷಂಟ್ಸಲ್ಲಿ ನಾವು ಇದು ಮಾಡಿರೋದ್ರಲ್ಲಿ ಅವರು ತುಂಬ ತುಂಬ ಸಂತೋಷವಾಗಿದ್ದಾರೆ. ಸೊ ಇದೇ ಥರ ಇನ್ನೂ ಮುಂದೆ ಮುಂದೆ ಇನ್ನೂ ಅತಿ ಜಾಸ್ತಿ ಜನ ಇದನ್ನು ಆಪ್ಟ್ ಮಾಡ್ತಾ ಇದ್ದರೆ I am sure people will be happier and ಇನ್ನೂ ಸಂತೋಷದಿಂದ ಇರೋದಕ್ಕೆ ನಮಗೆ ಹೆಲ್ಪ್ ಆಗುತ್ತೆ ಇದು. ಸೊ ನಮ್ಮ ಕಡೆಯಿಂದ ಆಸ್ ಎ